ಬೈಕಲ್ಲಿ ಬರ್ತಾ ಪೊಲೀಸರಿಗೆ ರಾಜಾರೋಷವಾಗಿ ಬೇಡದು ಬೈತಾ ಬರ್ತಾ ಇದ್ದಾರೆ. ಇಷ್ಟ ತನಕ ಆ ಪ್ರಕರಣವನ್ನು ಏನು ಮಾಡಿದ್ರು ಅಂತ ಕೇಳ್ತಾ ಇಲ್ಲ. ನಿನ್ನೆ ಒಬ್ಬರು ಪತ್ರಿಕೆ ಹೇಳಿಕೆಯನ್ನು ಕೊಡ್ತಾರೆ, ಇದು ಗಣೇಶೋತ್ಸವ ಆಗ್ತಾ ಇದೆ, ಧಾರ್ಮಿಕ ಆಚರಣೆಗಳು ಅವ್ರದ್ದು ಆಗ್ತಾ ಇಲ್ಲ. ಹೌದು, ನಮ್ದು ಆಗ್ತಾ ಇದೆ. ನಾವು ಹೇಳುವಂಥದ್ದು ಇವತ್ತು ನಿನ್ನೆದಲ್ಲ, ಗಣೇಶೋತ್ಸವ ಮೊನ್ನೆ ಪ್ರಾರಂಭ ಆದದಲ್ಲ, ಇದು ಅಷ್ಟಮಿ ಮೊನ್ನೆ ಪ್ರಾರಂಭ ಆದದಲ್ಲ, ಇದಕ್ಕೆ ಅಥವಾ ಯಕ್ಷಗಾನವು ಮೊನ್ನೆ ಪ್ರಾರಂಭ ಆದದಲ್ಲ. ಮತ್ತೊಂದು ನೀವು ತಿಳ್ಕೊಳ್ಬೇಕು, ನಾವು ಎಲ್ಲ ಕಾರ್ಯಕ್ರಮಕ್ಕೂ ಅನುಮತಿಯನ್ನು ಪಡಿತೇವೆ ಪೊಲೀಸ್ ಇಲಾಖೆಯಿಂದ. ಅದರ ಆ ಇಲ್ಲ ಯಾವುದು ಇಲಾಖೆ ಇದೆ ಅದರಿಂದ ಅನುಮತಿಯನ್ನು ಪಡೆದು ನಾವು ಆ ಕಾರ್ಯಕ್ರಮವನ್ನು ಮಾಡ್ತೇವೆ. ಇವರು ಬಾಯಿ ಇದು ಇವರಿಗೆ ಮನಸ್ಸಿಗೆ ಬಂದಾಗ ರಾತ್ರಿ 4:30 ಗಂಟೆಗೆ ಕೂಗ್ತಾರೆ. ನಾನು ಒಂದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ, ನಿಮಗೆ ಏನು ಬೇಕಾದ್ರೂ ಮಾಡಲಿ, ಆದರೆ ನಿಮಗೆ ಮಾಡಲಿಕ್ಕೆ ನಿಮ್ಮದೇ ಒಂದು ದೇಶ ಕೊಟ್ಟಿದೆ. ಇವರೆಲ್ಲರೂ ಪಾಕಿಸ್ತಾನಕ್ಕೆ ಹೋಗ್ಲಿ. ಇಲ್ಲಿ ಇವರಿಗೆ ಒಂದು ದೇಶ ಕೊಟ್ಟಿದೆ. ಇಲ್ಲಿ ಈ ರೀತಿಯ ಅನ್ಯಾಚಾರ ಮಾಡುವುದನ್ನು ಖಂಡಿತವಾಗಿ ಹಿಂದೂ ಸಮಾಜ ಅಥವಾ ನಾವು ಸಹಿಸುವುದಿಲ್ಲ. ನಿಮಗಾಗಿಯೇ ಒಂದು ದೇಶವನ್ನು ಕೊಟ್ಟಿದೆ, ನೀವು ಅಲ್ಲಿ ಹೋಗಿ ಏನು ಬೇಕಾದ್ರೂ ಮಾಡಿ, ನಾವು ಕೇಳುವುದಿಲ್ಲ. ಆದರೆ ಇಲ್ಲಿರುವಾಗ ನಾವು ಒಟ್ಟಿಗೆ ಬಾಳಬೇಕು. ಯಾಕಂದ್ರೆ ಇಲ್ಲಿ ಬಹುಸಂಖ್ಯಾತರು ಹಿಂದೂಗಳು. ಇದನ್ನು ಖಂಡಿತವಾಗಿ ನಾವು ಸಹಿಸುವುದಿಲ್ಲ. ಪತ್ರಕರ್ತರು ಕೇಳ್ಬೋದು ನೀವು ಇಷ್ಟ ಸಮಯ ಅವರೆಲ್ಲ. ನಾವು ಯಾವ ಸಂದರ್ಭದಲ್ಲಿ ಕೂಡ ಯಾವುದೇ ವ್ಯಕ್ತಿಯ ಅವರ ಭಾವನೆಗೆ ಧಕ್ಕೆಯನ್ನು ನಾವು ಪ್ರಶ್ನೆಯನ್ನು ಮಾಡ್ತಾ ಇಲ್ಲ. ಯಾಕಂದ್ರೆ ಅದು ಅವರವರಿಗೆ ಬಿಟ್ಟದ್ದು. ಯಾವುದೇ ಮತೀಯ ವ್ಯಕ್ತಿಗಳಿರ್ಬೋದು, ಅದು ಯಾವುದೇ ಮತ ಇರ್ಬೋದು, ಯಾವರನ್ನು ಕೂಡ ನಾವು ಪ್ರಶ್ನೆ ಮಾಡೋದಿಲ್ಲ, ಅವರವರ ಭಾವನೆಗೆ ಬಿಟ್ಟದ್ದು. ಆದರೆ ಸಾರ್ವಜನಿಕವಾಗಿ ನಮ್ಮ ಹಿಂದೂಗಳಿಗೆ ನಾವು ಬೇಕು ಅಂತಲೇ ಮಾಡುವಂಥದ್ದು. ಇನ್ನೊಮ್ಮೆ ದಾರಿಮಿಯವರು ಅದಕ್ಕೆ ಸ್ಪಷ್ಟನೆ ಕೊಡ್ತಾರೆ, ನಮಗೆ ಅಲ್ಲಿ ಜಾಗ ಇರಲಿಲ್ಲ, ನಾವು ಹೊರಗಡೆ ಮಾಡಿದೆ, ನಮಗೆ ಗೊತ್ತಿರಲಿಲ್ಲ, ಇದೇನು ಹೊಸತಲ್ಲ. ಮಣ್ಣಗುಡ್ಡೆ ಎಲೋಸಿಯಸ್ ಕಾಲೇಜಿನ ಮಧ್ಯಾಹ್ನ ಹೋಗಿ ಶುಕ್ರವಾರ 12 ಗಂಟೆಗೆ ಎಲೋಸಿಯಸ್ ಕಾಲೇಜಿನ ಮಕ್ಕಳಿಗೆ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ನಿಲ್ಲಿಕ್ಕಾಗುದಿಲ್ಲ, ಇಡೀ ಸುತ್ತಮುತ್ತ ಚಾಪೆ ಹಾಕಿ ನಮಾಜನ್ನು ಮಾಡ್ತಾರೆ. ಪಾಕಿಸ್ತಾನಕ್ಕೆ ಪ್ರಶ್ನೆಯನ್ನು ಮಾಡಲಿಲ್ಲ. ನಾವು ಪ್ರಶ್ನೆ ಮಾಡಿದ ಉದ್ದೇಶ ಯಾಕೆಂದ್ರೆ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದ ಕಾರಣ ನಾವು ಪ್ರಶ್ನೆಯನ್ನು ಮಾಡ್ತಾ ಇದ್ದೇವೆ. ಅಂದ್ರೆ ನಾವು ಮಾಡಿದ ಎಲ್ಲ ಸರಿ ಅಂತೇಳಿ ಒಬ್ರು ಕೇಳುವವರು ಬೇಕಲ್ಲ. ಇವರು ಮನೆಯಲ್ಲಿ 20 ಜನ ಇರ್ತಾರೆ, ಮನೆಯಲ್ಲಿ ಜಾಗ ಅಂತೇಳಿ ಇಲ್ಲ ಅಂತ ಹೇಳಿಕೊಂಡು ಮನೆ ರೋಡಿನಲ್ಲಿ ಹೈವೇಯಲ್ಲಿ ಮಲಗ್ತಾರಾ? ಅಂದ್ರೆ ಯಾವುದೋ ಧಾರ್ಮಿಕ ಆಚಾರ ವಿಚಾರಗಳು ಮಾಡಬೇಕಿದ್ರೆ ಅದು ವ್ಯವಸ್ಥೆ ಅಂತ ಇದೆ, ಆ ವ್ಯವಸ್ಥೆಯಲ್ಲಿ ಮಾಡಲಿ. ಎಲ್ಲಿ ಕೂಡ ನಾವು ಧಾರ್ಮಿಕ ಆಚರಣೆಗೆ ಧಕ್ಕೆ ಅಂತ ತಂದಿಲ್ಲ. ಹಿಂದೂ ಸಮಾಜ ತೋರಿಸಲಿ, ಅವರು ಮಾಡುವಂಥ ಯಾವುದೇ ವ್ಯವಸ್ಥೆಯಲ್ಲಿ ಯಾವುದಕ್ಕೂ ಕೂಡ ನಾವು ಅಡ್ಡ ಬಂದಿದ್ರೆ ಅಥವಾ ಅದಕ್ಕೆ ಧಕ್ಕೆ ತಂದಿದ್ರೆ ತೋರಿಸಲಿ. ನಾವು ಮಾಡುವುದನ್ನು ಎಲ್ಲವನ್ನ ಪ್ರಶ್ನೆ ಮಾಡ್ತಾರೆ, ಎಲ್ಲ ರೀತಿಯ ಪ್ರಶ್ನೆಯನ್ನು ಮಾಡ್ತಾರೆ. ಇಲಾಖೆ ಕೂಡ ಹಾಗೆ ನೋಡಿ, ಮೊನ್ನೆ ಉಡುಪಿಯಲ್ಲಿ ಇದನ್ನು ಕೂಡ ನಾವು ಖಂಡಿಸ್ತಾ ಇದ್ದೇವೆ. ಉಡುಪಿಯಲ್ಲಿ ರಾಜಾರೋಷವಾಗಿ ಎಲ್ರಿಗೂ ಭಯ ಬರುವ ರೀತಿಯಲ್ಲಿ ಒಂದು ರೌಡಿ ಇದು ನಡೆಯಿತು, ಗ್ಯಾಂಗ್ ವಾರ್. ಇದರ ಪರಿಸ್ಥಿತಿ ಹೇಗಿರ್ಬೋದು? ಎಲ್ರಿಗೂ ಭಯಭೀತವಾಗಿದಂತೆ. ಅವರ ಮೇಲೆ ಒಂದು ಗುಂಡ ಹಾಕ್ಬೋದಲ್ಲ. ಏನ್ ಮಾಡಿದ್ದಾರೆ ಇವರು? ಕಾರನ್ನ ಇತ್ತುಕೊಂಡು ಹಾಗೆ ಮಾಡಿ ತಲವಾರು ಇಟ್ಕೊಂಡು, ಇದು ಯಾವ ರಾಜ್ಯದ ಗುಂಡ ರಾಜ್ಯವ? ಹುಬ್ಬಳ್ಳಿಯ ಪ್ರಕರಣ ಮೊನ್ನೆ ಹುಡುಗಿದ್ದು, ಮಡಿಕೇರಿಯ ಪ್ರಕರಣ ಎಷ್ಟು ಜನರ ಹತ್ಯೆ ಆಯಿತು ಹುಡುಗಿಯರದು. ಶಾಲೆ ಕಾಲೇಜಿನಲ್ಲಿ ನಮಗೆ ಯಾವ ರೀತಿಯ ಇದಿಲ್ಲ. ನಾವು ಎಲ್ಲಿಗೆ ಇವತ್ತು ಕಲಿಸಿ ಬೆಳಿಗ್ಗೆ ಹೋದಂಥ ಮಗು ವಾಪಸ್ ಬರ್ತದೆ ಎನ್ನುವಂಥದ್ದು ವ್ಯವಸ್ಥೆ ಇಲ್ಲ. ಎಲ್ಲ ರೀತಿಯಲ್ಲೇ ಕಾನೂನನ್ನು ಗಾಲಿಗೆ ತೂರಿ ಎಲ್ಲ ರೀತಿಯ ಗುಂಡ ಒಂದು ಕಾನೂನನ್ನು ಮಾಡಿ ಎಲ್ರಿಗೂ ಒಂದೇ. ನಾನೇ ಹೇಳುವ, ನಾವು ಸಂಘಟನೆಯಾಗಿ ನಾವು ಹೇಳುವಂಥದ್ದು ಇಷ್ಟೇ, ಎಲ್ರಿಗೂ ಒಂದೇ ರೀತಿಯ ಸಾಮಾಜಿಕ ನ್ಯಾಯವನ್ನು ಕೊಡಲಿ. ಯಾರು ಮಪ್ಪನ್ನ ತಪ್ಪಂತ ಹೇಳಿ, ಯಾವುದೇ ರೀತಿಯಲ್ಲಿ ನಾನು ಇದು ಮಾಡೋದು ಬೇಡ. ಪೊಲೀಸ್ ಇಲಾಖೆಯನ್ನು ಎತ್ತಿ ಕಟ್ಟುವಂಥದ್ದು, ಆ ಪೊಲೀಸ್ ಇಲಾಖೆ ಕೂಡ ಆದಂತೆ ಈ ಕೆಲವು ರಾಜಕಾರಣಿಗಳ ಎಂಜಲು ಕಾಸಿಗೆ ಬಗ್ಗಿ ಅವರ ಎಂಜಲು ಕಾಸಿಗೆ ಆಸೆ ಪಟ್ಟು, ಇದು ಕೂಡ ಒಂದು ಎಚ್ಚರಿಕೆಯ ಮಾತು. ಯಾಕೆಂದರೆ ಪೊಲೀಸರು ಕೂಡ 60, 52, 55 ವರ್ಷ ಆಗುವ ನಿವೃತ್ತಿಯನ್ನು ಪಡೀತಾರೆ. ಆದರೆ ಈ ರೀತಿಯ ಮುಂದುವರಿದರೆ ನೀವು ನಿವೃತ್ತಿ ಪಡೆದು ವಾಪಸ್ ಬರುವಾಗ ನಿಮಗೆ ಹೆಂಡತಿ ಮಕ್ಕಳು ಕೂಡ ಇಲ್ಲ. ಈ ರೀತಿಯ ಗೂಂಡಾ ರಾಜ್ಯದ ಈ ಸರ್ಕಾರ ಇದ್ದರೆ ಖಂಡಿತ ಇಲ್ಲ. ಯಾಕಂದರೆ ಪೊಲೀಸರಿಗೂ ಕೂಡ ಅವರು ಬಿಡ್ತಾ ಇಲ್ಲ. ಇನ್ನು ಮುಂದೆ ಅವರ ನೇರವಾದಂಥ ಟಾರ್ಗೆಟ್ ಪೊಲೀಸ್ ಠಾಣೆ 3-4 ಕಡೆ ಆಯಿತು. KJಲ್ಲಿ, DJಲ್ಲಿ ಆಯಿತು, ಇದೇ ನಮ್ಮ ಮಂಗಳೂರಲ್ಲಿ ಆಯಿತು. CA ಪ್ರತಿಭಟನೆ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ಆಯಿತು, ಹುಬ್ಳಿಯಲ್ಲಿ ಆಯಿತು, ದಾವಣಗೆರೆ ಆಯಿತು. ಎಲ್ಲ ಕಡೆ ಕೂಡ ಕಾನೂನನ್ನು ಪಾಲನೆ ಮಾಡುವಂಥ ಪೊಲೀಸರನ್ನೇ ಟಾರ್ಗೆಟ್ ಮಾಡಿ ಹೊಡಿತಾ ಇದ್ದಾರೆ. ನೋಡಿ, ಇದರ ಮುಂದಿನ ಯೋಜನೆ ನೋಡಿ ಯಾವ ರೀತಿ ಇದೆ ಅಂತೇಳಿ. ಈ ರೀತಿಯ ವ್ಯವಸ್ಥೆ ಆದರೆ ಅದು ಕೂಡ ಮತ್ತೊಂದು ನೀವು ಗಮನಿಸಬೇಕಾದ ಅಂಶ, CA ಪ್ರತಿಭಟನೆ ಮಂಗಳೂರಲ್ಲಿ ಆಯಿತು, ಅದರಲ್ಲಿ 2 ಗೋಲಿಬಾರ್ ಆದಂಥ ಅದೇ ದಿವಸ ಅದೇ ತಾರೀಕನ್ನು ನೆನಪಿಟ್ಟುಕೊಂಡು ಪ್ರತಿ ವರ್ಷ ಕೂಡ ಯಾವುದಾದ್ರೂ ಒಂದು ಪೊಲೀಸರ ಮೇಲೆ ದಾಳಿಯನ್ನು ಮಾಡ್ತಾರೆ. 2 ಸಲ ಆಯ್ತು, ಒಂದು ಟ್ರಾಫಿಕ್ ಪೊಲೀಸರ ಮೇಲೆ ಚೂರಿಯನ್ನು ಹಾಕಿದಂಥದ್ದು. ಈ ರೀತಿಯೆಲ್ಲ ಪ್ರತಿ ಇದನ್ನ ಖಂಡಿತವಾಗಿ ಜಾಗೃತ ಹಿಂದೂ ಸಮಾಜ ಖಂಡಿತವಾಗಿಯೂ ಸಹಿಸುವುದಿಲ್ಲ. ಅದಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ನಾವು ಆಗ್ರಹ ಮಾಡುವಂಥದ್ದು ಇಷ್ಟೇ, ಆ ಸುಮೋಟೋ ಕೇಸ್ ಹಾಕಿದಾರಲ್ಲ, ಅದನ್ನು ವಾಪಸ್ ಮಾಡಿದಾರಲ್ಲ, ಅದನ್ನು ಸುಮೋಟೋ ಕೇಸನ್ನು ವಾಪಸ್ ಹಾಕಬೇಕು. ಬಿ ರಿಪೋರ್ಟ್ ಹಾಕಿದಾರೆ, ಅದನ್ನು ಹಾಕಬೇಕು ಒಂದು. ಎರಡನೇದು, ನಮ್ಮ ಪರಿವಾರ ಸಂಘಟನೆ ಶರಣ್ ಪಂಪೇಲ್ ಅಥವಾ ನಮ್ಮ ಪರಿವಾರ ಸಂಘಟನೆಯ ಮೇಲೆ ನಿನ್ನೆ ವಾಪಸ್ ಕೇಸನ್ನು ಹಾಕಿದ್ರೆ ಅದನ್ನು ಹಿಂಪಡಿಬೇಕು. ಒಂದು ವೇಳೆ ಹಿಂಪಡೆಯದಿದ್ದರೆ ಇದಕ್ಕೆ ಪೂರ್ತಿ ಜಿಲ್ಲಾಡಳಿತ ಹೊಣೆ ಆಗ್ತದೆ, ಪೊಲೀಸ್ ಇಲಾಖೆ ಹೊಣೆ ಆಗ್ತದೆ. ಯಾಕಂದ್ರೆ ಕಾನೂನನ್ನು ಪಾಲನೆ ಮಾಡುವಂಥ ಸರ್ಕಾರ ಇವತ್ತು ಬರ್ತದೆ, ನಾಳೆ ಹೋಗ್ತದೆ, ಯಾವ ಸರ್ಕಾರ ಇರ್ಬೋದು, ಆದರೆ ನಿತ್ಯ ಕಾನೂನನ್ನು ಪಾಲನೆ ಮಾಡುವಂಥವ್ರು ಪೊಲೀಸರು. ಅದಕ್ಕೋಸ್ಕರ ಪೊಲೀಸರಿಗೆ ಮತ್ತು ನಮಗೆ ನೇರ ಇನ್ನು ಕೈ ಆಗುವುದು ಬೇಡ ಎನ್ನುವಂಥ ರೀತಿಯಲ್ಲಿ ಎಚ್ಚರಿಕೆಯ ಮಾತನ್ನು ಈ ಸಂದರ್ಭದಲ್ಲಿ ಇಲಾಖೆಗೂ ಕೊಡ್ತಾ ಇದ್ದೇನೆ, ಮಂಗಳೂರಿನ ಕಮಿಷನರಿಗೂ ಕೊಡ್ತಾ ಇದ್ದೇನೆ, ವರಿಷ್ಠ ಅಧಿಕಾರಿಯವರಿಗೂ ಕೊಡ್ತಾ ಇದ್ದೇನೆ. ರಾಜ್ಯ ಸರ್ಕಾರ ಗೂಂಡಾ ಪ್ರವೃತ್ತಿಯನ್ನು ತೋರಿಸುವಂಥ ಹಿಂದೂ ವಿರೋಧಿ ಈ ಸಿದ್ದರಾಮಯ್ಯ ರಾಜ್ಯ ಸರ್ಕಾರಕ್ಕೂ ಈ ಸಂದರ್ಭದಲ್ಲಿ ನಾವು ಇಷ್ಟೇ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಇದು ನಿಮಗೆ ಒಳ್ಳೆಯ ಇದಲ್ಲ, ಇದು ಒಳ್ಳೆಯ ಕೆಲಸ ಅಲ್ಲ. ಯಾಕೆಂತ ಕೇಳಿದರೆ ತುಳುನಾಡು ಎನ್ನುವಂಥದ್ದು ಪರಶುರಾಮನ ಸೃಷ್ಟಿಯ ಒಂದು ತುಳುನಾಡು. ನಾವು ಕೇಳ್ತೇವೆ, ಪರಶುರಾಮ ತನ್ನ ಕೊಡಲಿಯಲ್ಲಿ ಎಲ್ಲ ವಿರೋಧಿಗಳನ್ನು ವಧೆ ಮಾಡಿ ಅತ್ಯಂತ ಶ್ರೇಷ್ಠವಾದಂಥ ಧರ್ಮನಿಷ್ಠವಾದಂಥ ತುಳುನಾಡನ್ನು ಸೃಷ್ಟಿ ಮಾಡಿದಂಥ ವ್ಯಕ್ತಿ ಪರಶುರಾಮ. ಆ ಪರಶುರಾಮನ ಕೈಯಲ್ಲಿರುವಂಥದ್ದು ಕೊಡಲಿ. ಅದೇ ಕೊಡಲಿ ಇಡೀ ಜಾಗೃತ ಹಿಂದೂ ಸಮಾಜದ ಎಲ್ಲರ ಕೈಗೆ ಬಂದು ಈ ದುಷ್ಟರನ್ನು ಒಂದಲ್ಲ ಒಂದು ದಿನ ನಾಶ ಮಾಡುವಂಥ ಕಡಾಖಂಡಿತ. ಅದಕ್ಕೆ ಯಾರು ಕೂಡ ಆಸ್ಪದವನ್ನು ಕೊಡಬೇಡಿ ಎನ್ನುವಂಥ ಮಾತನ್ನ ಹೇಳ್ತಾ ಈ ಸಮೇತ ನಾವು ಹಿಂದೂ ಜಾಗರಣ ವೇದಿಕೆ ರೋಡಲ್ಲಿದ್ದು ಸರ್ಕಾರದ ವಿರುದ್ಧವೇ ಹೋರಾಟವನ್ನು ಮಾಡಿದ್ದೇವೆ. ನೀವೇ ಇದ್ದೀರಿ, ಅದಕ್ಕೆ ಉದಾಹರಣೆ ಕಾರಿಂಜ ಹೋರಾಟ, ಹೌದಾ ಅಲ್ವ? ಇಡೀ ವ್ಯವಸ್ಥೆಯನ್ನು ನಾವು ಎದುರು ಹಾಕಿಕೊಂಡಿದ್ದೇವೆ. ಇದ್ದರು ಇದರಲ್ಲಿ ಕೆಲವರು ಇದ್ದರು ಎದುರು ಹಾಕಿ ಯಾವುದೇ ಸಂದರ್ಭದಲ್ಲಿಯೂ ನಮ್ಮ ಕೇಸನ್ನು ತೆಗೀರಿ, ನಮ್ಮ ಕೇಸನ್ನು ಹಿಂಪಡೀರಿ ಅಂತೇಳಿ ನಾವು ಎಲ್ಲಿಯೂ ಕೂಡ ನಮ್ಮ ಅದನ್ನು ಮಾಡುವಂಥ ಕ್ರಮವೂ ನಮ್ಮಲ್ಲಿಲ್ಲ, ಪದ್ಧತಿ ಇಲ್ಲ. ನಾವು ಒಂದು ಧರ್ಮದ ಪರ ಹೋರಾಟವನ್ನು ಮಾಡಿದ್ದೇವೆ, ನಮ್ಮ ಮೇಲೆ ಕೇಸಾಗಿದೆ, ಅದನ್ನು ನಾವು ಕಾನೂನಾತ್ಮಕ ರೀತಿಯಲ್ಲಿ ಎದುರಿಸ್ತೇವೆ. ಈಗ ನನ್ನ ಮೇಲೆ ಕೇಸಾಗಿದ್ದರೆ, ನಾನೊಂದು ನೀವು ಹೇಳಿದಾಗೆ 60 ನಮ್ಮ ಮೇಲೆ ಕೇಸಾಗಿರುವ ಆಗಿದೆ, ಗೋಹತ್ಯೆ ಇದರಲ್ಲಿ ಕೇಸಾಗಿದ್ದರೆ, ನಾನು ರಾಜ್ಯ ಸರ್ಕಾರದ ನನ್ನ ಮೇಲೆ 4 ಕೇಸಾಗಿದೆ ಅಂತ ತೆಗೀರಿ ಅಂತ ನಾನು ಅಂಗಲಾಚುವುದಿಲ್ಲ. ನಾನು ಕಾನೂನಾತ್ಮಕವಾಗಿ ನಮ್ಮ ಲೀಗಲ್ ವಕೀಲರಿದ್ದಾರೆ, ಅದರ ಮುಖಾಂತರವೇ ನಾನು ಮಾಡ್ತೇನೆ. ಯಾಕೆಂದರೆ ನಾನು ಮಾಡಿದ ಧರ್ಮದ ಕೆಲಸ, ನನಗೆ ಅದನ್ನು ಧರ್ಮಕ್ಕೆ ಹಿಂಪಡೆಯುವಂಥ ಇದು ಬೇಡ ಎನ್ನುವ ರೀತಿಯಲ್ಲಿ ನಾವು ಹೋಗಲಿಲ್ಲ, ಅದರ ಬಗ್ಗೆ ಮಾತಾಡಲಿಲ್ಲ. ಮತ್ತೊಂದು ನೀವು ಹೇಳಿದ್ದು, ನಾವು ಈ ರೀತಿಯ ಘಟನೆ
ಈ ರೀತಿಯ ಘಟನೆ ಹೋರಾಟ ಮಾಡಿದ್ರು.
ಮೈಸೂರಿನ ಉಚ್ಚುಗಣಿ ದೇವಸ್ಥಾನ ಗೊತ್ತಿರ್ಬೋದು, ಇಡೀ ರಾಜ್ಯ ಸರ್ಕಾರ ಬೊಮ್ಮಾಯಿ ಸರ್ಕಾರ ಇರುವಾಗಲೇ ನಾವು ಹೋರಾಟವನ್ನು ಮಾಡಿದ್ದೇವೆ, ಮಾಡಲಿಲ್ಲ, ಈಗ ಗೊತ್ತಿದೆ. ಇಡೀ ವಾರಗಟ್ಟಲೆ ನಾವು ಅಲ್ಲಿ ಕೂತಿದ್ದೇವೆ, ಕಾರಿಂಜ ಹೋರಾಟ ಯಾವುದರಲ್ಲಿಯೂ ಕೂಡ ನಾವು BJP ಸರ್ಕಾರ ಇರುವ ಅಥವಾ ಈ ಸರ್ಕಾರ ಪರಿವಾರ ನಾವು ಎಲ್ಲವನ್ನ ತಪ್ಪನ್ನು ತಪ್ಪು ಅಂತ ಹೇಳಿದ್ದೇವೆ. ಅದು ಎಲ್ಲಿ ಕೂಡ ನಮ್ಮ ನೀವು ಹೇಳಿದಾಗೆ ನಾವು ಯಾರ ಕೈಯಲ್ಲಿ ನಮ್ಮ ಕೇಸನ್ನು ತೆಗೀರಿ, ಅವರಿಗೆ ಬೇಕಿದ್ದರೆ ಕಾರ್ಯಕರ್ತರ ಮನಸ್ಸು ಒಳ್ಳೆ ಸ್ಥಿತಿಯಲ್ಲಿ ಇರಬೇಕಂತ ತೆಗೀಲಿ. ನಮಗೆ ಎಲ್ಲಿ ಕೂಡ ನಾವು ಪತ್ರಿಕೆಯಲ್ಲಿ ಭಾಜಪ ಸರ್ಕಾರ ಇತ್ತು, ನಮ್ಮದೇ ಪರಿವಾರ ಸರ್ಕಾರ ಇತ್ತು, ನಾವು ಕೇಸನ್ನು ತೆಗಲಿಲ್ಲ ಅಂತ ನಾವು ಜಾಗರಣ ವೇದಿಕೆಯವರು ಎಲ್ಲಿ ಹೇಳಿಲ್ಲ, ಇನ್ನು ಹೇಳುವುದಿಲ್ಲ. ನಮಗೆ ಇರುವಂಥದ್ದು ನಮ್ಮ ಸ್ವಾಭಿಮಾನ, ಸಂಘಟನೆ, ಸಮಾಜದ ಮುಖಾಂತರ ಕೆಲಸ ಮಾಡುವಂಥದ್ದು ನಮಗೆ ಅದು ಬೇಕಾದಷ್ಟೇ.
ಕೇಸಿಗೆ ಏನು ಬಿ ರಿಪೋರ್ಟ್ ಹಾಕಿದ್ದಾರೆ, ಅದನ್ನು ಮತ್ತೆ ಮರು ಹಾಕಬೇಕು.
ಹೌದು, ನಾವು ಒಟ್ಟು ಪರಿವಾರ ಒಟ್ಟಾಗಿ ಸೇರಿ ನಾವು ದೊಡ್ಡ ರೀತಿಯ ಕೆಲಸವನ್ನು ಮಾಡ್ತೇವೆ. ಅದು ಏನು ಎತ್ತಂತ ಹೇಳುವುದಿಲ್ಲ, ಅದಕ್ಕೆ ಏನು ಆದರೂ ಕೂಡ ಅದಕ್ಕೆ ಇಲಾಖೆ ಹೊಣೆ.
ಹೋರಾಟ.
ಅದನ್ನು ನೀವು ನೇರವಾಗಿ ಸ್ವಲ್ಪ ನಿಮ್ಮ ಸಹಕಾರ ಬೇಕು. ಯಾಕಂದರೆ ಒಟ್ಟಾಗಿ ಅಂದರೆ ನೀವು ಹೇಳಿದ ನೋಡಿರ್ಬೋದು, ನಿಮಗೂ ಕೂಡ ಗಮನಕ್ಕೆ ಬಂದಿರ್ಬೋದು ಈಗಿನ ಹೇಗೆ ರೀತಿ ಆಗ್ತಾ ಇದೆ, ಏನು ಮಾಡ್ತಾ ಇದ್ದಾರೆ. ನಾವು ಯಾವುದೇ ವರ್ಗವನ್ನು ದೂಷಣೆ ಮಾಡ್ತಾ ಇಲ್ಲ, ಯಾವುದೇ ವರ್ಗದ ವಿರುದ್ಧ ಪರ ಮಾತಾಡ್ತಾ ಇಲ್ಲ, ಆದರೆ ಎಲ್ಲರನ್ನು ಒಂದೇ ರೀತಿಯಲ್ಲಿ ನೋಡಲಿ.
ಈಗ ಈ ವಿಷಯಗಳು.
ಇದನ್ನು ಸೋಷಿಯಲ್ ಮೀಡಿಯಾದಲ್ಲೇ ಬಂದು ಸೋಷಿಯಲ್ ಮೀಡಿಯಾದ ಮುಖಾಂತರವೇ ಇಶ್ಯೂ ಆಗಿ ಪೊಲೀಸರೇ ಸುಮೋಟೋ ಕೇಸನ್ನು ಮಾಡಿದ್ದು. ಎಲ್ಲಿ ಕೂಡ ಫಸ್ಟ್ ಸುಮೋಟೋ ಕೇಸ್ ಆಗುವ ತನಕ ಯಾರೂ ಕೂಡ ಮಾತಾಡಲಿಲ್ಲ. ಸುಮೋಟೋ ಕೇಸ್ ಆದ ನಂತರ ಇವರು ಹೇಳಿಕೆಯನ್ನು ಕೊಟ್ಟರು, ಯಾರು ಧಾರ್ಮಿಯವರು ಅವರ ಮುಖಂಡರು ಹೇಳಿಕೆಯನ್ನು ಕೊಟ್ಟರು, ಅವರು ಬೇರೆ ರೀತಿಯ ಹೇಳಿಕೆಯನ್ನು ಕೊಟ್ಟರು, ಅವರು ಮಾಡೋದಿಲ್ವಾ ಇವರು ಮಾಡೋದಿಲ್ವಾ ಹೇಳಿಕೆಯನ್ನು ಕೊಟ್ಟರು. ಕೊಟ್ಟಾಗ ನಾವು ಏನು ಮಾತಾಡಲಿಲ್ಲ. ಅದಕ್ಕೆ ಇಲಾಖೆಯ ಮುಖಾಂತರ ನಾವು ಕೇಳಿದೆವು, ಪ್ರಶ್ನೆಯನ್ನು ಕೇಳಿದೆವು. ಇಲಾಖೆಯವರು ಏನು ಮಾಡಿದರು, ಅದಕ್ಕೆ ರಾಜಕೀಯ ಒತ್ತಡವನ್ನು ತಂದರು, ಅದನ್ನು ಬಿ ರಿಪೋರ್ಟ್ ಮಾಡಿದರು. ಶರಣ್ ಪಂಪೈಲ್ ಮೇಲೆ ಕೇಸ್ ಮಾಡಲಿಕ್ಕೆ ಯಾಕೆ ಮಾಡಬೇಕಿತ್ತು ಇವರಿಗೆ? ಸರಿಯಪ್ಪ, ಅವರು ಬಿ ರಿಪೋರ್ಟ್ ಹಾಕಿದರು. ಆ ಉದ್ದೇಶವನ್ನು ಇಟ್ಕೊಂಡು ಅಯೋಧ್ಯೆಗೆ ನಾವು ಕರಸೇವಕರು ಮೊನ್ನೆ ಹೋಗುವಂಥ ಸಂದರ್ಭದಲ್ಲಿ ಭಜನೆ ಮಾಡೋ ಅದನ್ನು ತೋರಿಸಿದರು. ಮತ್ತು ಶರಣ್ ಪಂಪೈಲೆಲ್ಲ ಎಂಥದ್ದು ಕೋಮು ಪ್ರಚೋದನೆ ರೀತಿ ಹೇಳಿಕೆಯನ್ನು ಕೊಟ್ಟರು ಅಂತೇಳಿ ಇದಕ್ಕೆ ಬಿ ರಿಪೋರ್ಟ್ ಹಾಕಿ ನೋಟಿಸ್ ಕೊಟ್ಟಿದ್ದಾರೆ, ಅವರೆಲ್ಲ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಆದರೆ ಇದು ದ್ವೇಷ ಅಲ್ವಾ?
ಈ ಸರ್ಕಾರ ಬಂದ ಮೇಲೆ ಮಾತಾಡುವ ಹಕ್ಕನ್ನೇ, ಹಿಂದೂಗಳ ಮಾತಾಡುವ ಹಕ್ಕನ್ನೇ ಕಸಿದುಕೊಂಡಿದ್ದಾರೆ.
ಪ್ರತಿಭಟನೆ ಮಾಡಬಾರ್ದು,
ಹಿಂದೂಗಳು ಏನು ಮಾತಾಡಲಿಕ್ಕಿಲ್ಲ, ಹಿಂದೂಗಳು ಮಾತಾಡಿದರೆ ಕೇಸು.
ನಾವು
ಅದೇ ಮುಸ್ಲಿಮರು ಕೊಲ್ಬಹುದು, ಕೊಲ್ಲಿ, ಕೊಲೆ ಮಾಡಿ ಏನು ಹೇಳಿದ್ರು ಅದು ಏನು ಅದರ ಬಗ್ಗೆ ಯೋಚನೆ ಮಾಡೋದಿಲ್ಲ ಈ ಸರ್ಕಾರ.
ಪ್ರತಿಭಟನೆ ಮಾಡಬಾರ್ದು, ಮಾತು ಇದು ಮಾಡಬಾರ್ದು, ಏನು ಮಾಡಿದರೂ ನಮ್ಮ ಮೇಲೆ ಕೇಸು.
ಈಗ ಪೊಲೀಸರನ್ನು ನಾವು ಟಾರ್ಗೆಟ್ ಮಾಡ್ತಾ ಇಲ್ಲ. ನಾವು ಪೊಲೀಸರನ್ನು ಅವರ ಈ ರೀತಿಯ ರಾಜಕೀಯ ಓಲೈಕೆ ಆಗುವುದಕ್ಕೋಸ್ಕರ ಮಾತ್ರ ನಾವು ಕೇಳ್ತಾ ಇದ್ದೇವೆ. ಇಲ್ಲದ್ರೆ ಪೊಲೀಸರನ್ನು ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅವರ ಮೇಲೆ ದಬ್ಬಾಳಿಕೆ ಆಗ್ತಾ ಉಂಟು. ಪೊಲೀಸರಿಗೆ ಕೂಡ ರಕ್ಷಣೆ ಇಲ್ಲ ಸರ್ಕಾರದಿಂದ. ಈ ಸರ್ಕಾರದಿಂದ ಪೊಲೀಸರಿಗೂ ರಕ್ಷಣೆ ಇಲ್ಲ. ಯಾವುದೇ ಪತ್ರಕರ್ತರಿಗೆ ಇದು ನೋಡಿ, ನೀವು ಕಳೆದ ವರ್ಷ ಅಲ್ಲ, ಇಲ್ಲಿ ಉಪ್ಪಿನಂಗಡಿಯಲ್ಲಿ ಪ್ರಕರಣ ಆಯ್ತಲ್ಲ, ಪತ್ರಕರ್ತರ ಮೇಲೆ ಇದು ಕಾಲೇಜಿಗೆ ಹೋಗುವಾಗ ನಿಮ್ಮ ಅಜಿತ್ ಇವರ ಮೇಲೆ ದಾಳಿ ಆಯಿತು, ಇದು ಮಾಡಿದರು. ನಾವೇ ಹಿಂದೂ ಜಾಗರಣ ವೇದಿಕೆ ಮತ್ತು ಸ್ಟೇಷನ್ಗೆ ಹೋದದ್ದು. ಅವರು ಕಳೆದ ಒಂದು ಹಿಜಾಬಿನ ಪ್ರಕರಣದಲ್ಲಿ ಯಾರಿಗೂ ಕೂಡ ಈ ಸರ್ಕಾರದಲ್ಲಿ ರಕ್ಷಣೆ ಇಲ್ಲ. ನಿಮ್ಮ ಮೇಲೆ ಕೂಡ ಎತ್ತಿ ಕಟ್ತಾರೆ, ಪತ್ರಕರ್ತರನ್ನು ಕೂಡ ಎತ್ತಿ ಕಟ್ತಾರೆ. ರಾತ್ರಿ ಬೆಳಗ್ಗೆ ಯಾಕೆ ಒಬ್ಬ ಸರಿಯಾಗಿ ನ್ಯಾಯದ ಪರ ಪತ್ರಿಕೆಯಲ್ಲಿ ಬರೀತಾರೆ ಅಂತ ಹೇಳಿದ್ರೆ ಮರುದಿವಸ ಹೇಗಾದರೂ ಮಾಡಿ ಅವನನ್ನು ಕೊಲೆ ಮಾಡಿಸಿ ಅಥವಾ ಅವನ ಮೇಲೆ ಇದು ಆಕ್ಸಿಡೆಂಟ್ ಮಾಡಿಸುವುದು ಏನಾದರೂ ಮಾಡ್ತಾರೆ. ಇದು ಹೌದಾ ಅಲ್ವಾ ಅಂತ ನೀವು ಹೇಳಿ.